ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತಿನ ಸಂಚಿಕೆ ಮಾತ್ರ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಂದು ಕೊಡ್ಲಿಲ್ಲ ಅಂದ್ರೆ ಕೇಳಿ, ಬೆಳಕನ್ನ ತಂದು ಕೊಡ್ಲಿಲ್ಲ ಅಂದ್ರೆ ಕೇಳಿ, ಗೆಲುವನ್ನ ತಂದು ಕೊಡ್ಲಿಲ್ಲ ಅಂದ್ರೆ ಕೇಳಿ. ಇದು ಅದ್ಭುತವಾದಂತಹ ಸಂಚಿಕೆ ನೇರ ಪ್ರಸಾರ. ಒಂದು ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ, ಮಿಸ್ ಮಾಡದೆ ನೋಡಿ. ಯಾಕೆಂದ್ರೆ ನಿಮ್ಮ ಅಡಿಗೆ ಮನೆಯಲ್ಲೇ ಉಪ್ಪು ಸಿಗುತ್ತೆ. ಉಪ್ಪನ್ನ ಪ್ರತಿ ದಿನವೂ ಕೂಡ ಅಡಿಗೆಗೆ ಬಳಸ್ತಾರೆ. ಉಪ್ಪಿಲ್ಲದ ಊಟವಿಲ್ಲ. ಉಪ್ಪಿಗೆ ನೋಡಿ ಎಷ್ಟು ಮಹತ್ವ ಇದೆ ಅಂತಂದ್ರೆ, ಒಂದು ಗಾದೆ ಮಾತೆ ಇದೆ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ. ನೀವು ಎಷ್ಟೇ ಅಡಿಗೆ ಮಾಡಿ, ಏನೇ ಪಕ್ವಾನ್ನ ಮಾಡಿ, ಎಂತಹ ಅದ್ಧೂರಿಯಾದಂತಹ ಆಡಂಬರದಿಂದ ಅಡಿಗೆ ಮಾಡಿಬಿಟ್ಟು ಬೆಣ್ಣೆ ತುಪ್ಪ ಏನೆಲ್ಲ ಹಾಕಿ ಅಡಿಗೆ ಮಾಡಿದ್ರು ಕೂಡ ಉಪ್ಪು ಒಂದು ಸ್ವಲ್ಪ ಕಡಿಮೆ ಆದ್ರೂ ಸಾಕು, ಆ ಅಡಿಗೆಗೆ ರುಚಿ ಇಲ್ಲ, ಅದನ್ನ ತಿನ್ನೋದಕ್ಕೆ ಮೂಗು ಮುರಿತಾರೆ. ಹಾಗಾಗಿ ಉಪ್ಪು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಇಷ್ಟು ಮಹತ್ವವುಳ್ಳ ಉಪ್ಪು ನೇರ ನೇರ ನೇರವಾಗಿ ಗ್ರಹಗಳಿಗೆ ಸಂಬಂಧಿಸಿದ್ದು. ಉಪ್ಪು ನೋಡಿ ಒಂದು ನೆಗೆಟಿವ್ ಎನರ್ಜಿಯನ್ನ ಹೊಡೆದು ಹಾಕುವಂಥದ್ದು, ಒಂದು ಹಣಕಾಸನ್ನ ಹಾಗೇ ಎಳೆದು ನಮ್ಮ ಜೀವನಕ್ಕೆ ತರುವಂಥದ್ದು, ಕೈಯಲ್ಲಿ ಸದಾ ಹಣ ತುಂಬಿರೋ ತರ ಮಾಡುವಂತಹ ಶಕ್ತಿ ಉಪ್ಪಿಗಿದೆ ವೀಕ್ಷಕರೇ. ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಈ ಉಪ್ಪಿನಿಂದ ಎರಡು ಚಮತ್ಕಾರಿ ಉಪಾಯಗಳನ್ನ ಹೇಳ್ತೀನಿ ವೀಕ್ಷಕರೇ. ಇದನ್ನ ಮಾಡಿ ನೋಡಿ, ನಿಮಗೆ ಫೇಲ್ ಅನ್ನೋ ಮಾತೇ ಇಲ್ಲ ವೀಕ್ಷಕರೇ. ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಡೆಫಿನೆಟ್ಲಿ ನೀವು 24 ಅವರ್ಸ್ ಅಲ್ಲಿ ನೀವು ಕಮೆಂಟ್ ಮಾಡಲೇಬೇಕು. ಒಂದು ರೂಪಾಯಿನೂ ಕೂಡ ಖರ್ಚಿಲ್ಲದ ಉಪಾಯವನ್ನ ಹೇಳ್ತೀನಿ. ಜೀವನದಲ್ಲಿ ಅದೆಷ್ಟೋ ದಿನಗಳಿಂದ ಗುರುಗಳೇ ಈ ಕೆಲಸ ಆಗ್ತಾ ಇಲ್ಲ, ಅರ್ಧಕ್ಕೆ ನಿಲ್ತಾ ಇದೆ, ಅಥವಾ ನಾನು ಎಷ್ಟೇ ಟ್ರೈ ಮಾಡ್ತಾ ಇದ್ದೀನಿ ಗುರುಗಳೇ, ನನಗೆ ಗೌರ್ಮೆಂಟ್ ಎಕ್ಸಾಮ್ ಕ್ರ್ಯಾಕ್ ಮಾಡಕ್ ಆಗ್ತಾ ಇಲ್ಲ, ಒಂದೊಂದೇ ಮಾರ್ಕಲ್ಲಿ ಹೋಗ್ತಾ ಇದೆ ಗುರುಗಳೇ, ನನಗೆ ಮದುವೆನೇ ಸೆಟ್ ಆಗ್ತಾ ಇಲ್ಲ ಗುರುಗಳೇ, ಮದುವೆ ವಯಸ್ಸು ಮೀರ್ತಾ ಇದೆ, ತುಂಬಾ ಪ್ರಪೋಸಲ್ಸ್ ಬರುತ್ತೆ, ಆದ್ರೆ ಏನೋ ಒಂದು ಕಾರಣದಿಂದ ಅದು ಮದುವೆ ಸೆಟ್ ಆಗ್ತಾ ಇಲ್ಲ ಗುರುಗಳೇ, ಗುರುಗಳೇ ತುಂಬಾ ಟ್ರೈ ಮಾಡ್ತಾ ಇದ್ದೀವಿ ನಾವು, IVF IUI ತುಂಬಾ ಈ ರೀತಿಯಾಗಿ ಮಾಡಿದ್ದೀವಿ, ಆದ್ರೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ ಗುರುಗಳೇ. ಈ ರೀತಿ ಇನ್ನೂ ಸುಮಾರು ಸಮಸ್ಯೆ, ಒಂದು ಸಮಸ್ಯೆ ನಿಮ್ಮ ಜೀವನದಲ್ಲಿ ಬಹಳ ಬಹಳ ಕೊರೀತಾ ಇರುತ್ತೆ, ಅದನ್ನ ಏನೇ ಮಾಡಿದ್ರೂ ಬಗೆಹರಿಸಕ್ಕಾಗ್ತಾ ಇಲ್ಲ ಅನ್ನುವಂತಹ ಸಮಸ್ಯೆಗೆ ಪರಿಹಾರವಾಗಿ ಇವತ್ತು ಎರಡು ಉಪ್ಪಿನ ಉಪಾಯಗಳನ್ನ ಹೇಳ್ತೀನಿ ವೀಕ್ಷಕರೇ, ಮಿಸ್ ಮಾಡ್ಕೋಬೇಡಿ.
ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್, ಸ್ನೇಹಿತರಿಗೆ, ಸಂಬಂಧಿಕರಿಗೆ ಎಲ್ರಿಗೂ ಕಳಿಸ್ಬೇಕು. ಯಾಕೆಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಉಪ್ಪು ಸಿಗುತ್ತೆ. ಇದನ್ನ ಏನು ಸಪರೇಟ್ ಆಗಿ ದುಡ್ಡು ಕೊಟ್ಟು ಖರೀದಿ ಮಾಡಿ ರೆಮಿಡಿ ಮಾಡಬೇಕಾಗಿಲ್ಲ. ಅಡಿಗೆ ಮನೆಗೆ ಹೋದ್ರು ಉಪ್ಪು ತಗೊಂಡ್ರು ರೆಮಿಡಿ ಮಾಡಿದ್ರು ಅಷ್ಟೇ, ಮುಗೀತು. ಇದಕ್ಕೆ ಏನು ಖರ್ಚಿಲ್ಲ, ಯಾವ ದಿನ ತಿಥಿ ನಕ್ಷತ್ರ ನೋಡ್ಬೇಕಾಗಿಲ್ಲ. ಆದ್ರೆ ರಿಸಲ್ಟ್ ಮಾತ್ರ ಬೊಂಬಾಟಾಗಿ ಬರುತ್ತೆ, ಅದ್ಭುತವಾಗಿ ಬರುತ್ತೆ, ನಿಮ್ಮ ಒಂದು ಅದೃಷ್ಟವನ್ನೇ ಬದಲಿಸುತ್ತೆ. ತುಂಬಾ ದಿವಸದಿಂದ ಅರ್ಧಕ್ಕೆ ನಿಂತಂತ ಕೆಲಸ ಪಟ್ ಅಂತ ಆಗತ್ತೆ. ಇದನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ ಬರೆದಿಟ್ಕೊಳ್ಳಿ, ನೀವು ಗೆದ್ದೆ ಗೆಲ್ತೀರಾ. ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಎರಡು ಉಪ್ಪಿನ ಉಪಾಯಗಳನ್ನ ವೀಕ್ಷಕರೇ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ಈ ನೇರ ಪ್ರಸಾರವನ್ನ ಈಗಲೇ ಚಾನಲ್ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಒಂದು ಬೆಲ್ ಇರುತ್ತೆ, ಅದನ್ನ ಒತ್ತಿ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಒಂದಿರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ನಿಮಗೆ ಒಂದು ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ ವೀಕ್ಷಕರೇ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಸದಸ್ಯರಾಗ್ತೀರಾ, ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಅಂತ ಸಪರೇಟ್ ಪ್ರೋಗ್ರಾಮ್ಗಳನ್ನ ಮಾಡಿಟ್ಟಿರ್ತೀವಿ. ನೇರ ಪ್ರಸಾರ, ಜ್ಯೋತಿಷ್ಯ, ವಾರ ಭವಿಷ್ಯ, ವಾಸ್ತು, ಆಧ್ಯಾತ್ಮ, ಹೀಗೆ ಬೊಂಬಾಟಾಗಿರೋ ಪ್ರೋಗ್ರಾಮ್ಗಳಿರುತ್ತೆ. ಅದನ್ನೆಲ್ಲ ನೀವು ಎಂಜಾಯ್ ಮಾಡ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಕ್ ಬರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು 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 ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವೇನ್ ಮಾಡ್ತೀವಿ, ಅದ್ಭುತವಾದಂತ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಯಾವ ಬಹುಮಾನ ನಿಮಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಬಹುಮಾನ ಹೋಗುತ್ತೆ. ಅದೇ ರೀತಿ 10ರಿಂದ 12 ವೀಕ್ಷಕರಿಗೆ ಬೆಲೆ ಬಾಳುವಂತಹ ಅದ್ಭುತವಾದಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರುತ್ತೆ ವೀಕ್ಷಕರೇ. ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಅದ್ಭುತವಾದಂತಹ ವಸ್ತುವನ್ನ ತೋರಿಸ್ತೀನಿ. ನಾವೆಲ್ಲ ಏನ್ ಮಾಡ್ತೀವಿ ಹೇಳಿ, ಪೂಜೆ ಮಾಡ್ಬೇಕಾದ್ರೆ ಮಾನವರಿಂದ ನಿರ್ಮಾಣವಾದಂತಹ ಒಂದು ಫೋಟೋ ಇರಬಹುದು, ಮೂರ್ತಿ ವಿಗ್ರಹಗಳನ್ನ ಪೂಜೆ ಮಾಡ್ತೀವಿ. ಆದ್ರೆ ಒಂದು ವಸ್ತು ಮಾತ್ರ ನಮಗೆ ಭೂಲೋಕಕ್ಕೆ ದೇವಿ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ಒಂದು ವಸ್ತು ನಮ್ಮ ಮಾನವ ಕಲ್ಯಾಣಕ್ಕಾಗಿ, ಮನುಷ್ಯರ ಉದ್ಧಾರಕ್ಕಾಗಿ ಕೊಡುಗೆಯಾಗಿ ಕೊಡಲ್ಪಟ್ಟಿದೆ. ಆ ವಸ್ತು ಯಾವುದು ಅದನ್ನ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ಆ ವಸ್ತು ಬೇರೆ ಯಾವುದು ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ಶ್ರೀಚಕ್ರ. ಈ ಶ್ರೀಚಕ್ರವನ್ನ ಯಾರು ಮನೆಯಲ್ಲಿ ತಮ್ಮ ವ್ಯಾಪಾರದ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡ್ತಾರೋ ಅವರ ಮನಸ್ಸಿನ ಇಚ್ಛೆಯೆಲ್ಲ ಕೈಗೂಡುತ್ತೆ, ಪೂರ್ತಿಯಾಗತ್ತೆ, ಅವರ ಜೀವನದಲ್ಲಿ ಗೆಲುವಾಗತ್ತೆ, ಸಾಲ ತೀರುತ್ತೆ, ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಧಿಕೃತವಾಗಿ ಕೇವಲ ಕೇವಲ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದು ತುಂಬಾ ಅಪರೂಪದ ಒಂದು ಮರದಿಂದ, ದೈವಿ ವೃಕ್ಷದಿಂದ ಮಾಡಿರುವಂತದ್ದು ಹಾಗೂ ಸಿದ್ಧಿ ಮಾಡಿರುವಂತದ್ದು. ಇದು ತುಂಬಾ ಅಪರೂಪದಲ್ಲಿ ಸಿಗುತ್ತೆ, ವಿರಳ. ಹಾಗಾಗಿ ಇದನ್ನ ಈಗಲೇ ಬುಕ್ ಮಾಡ್ಕೋಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರವಂತ್ರವನ್ನ ಈ ಗುರುಗಳು ಹೇಳಿದಂತ ಒಂದು ಶ್ರೀಚಕ್ರ ನಮಗೂ ಬೇಕು ಅಂತ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡಬೇಡಿ, ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ 30ರಿಂದ 45 ದಿವಸ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸ್ಕೊಡ್ತೀವಿ ವೀಕ್ಷಕರೇ. ಇದು ಲಕ್ಷ್ಮೀ ಶ್ರೀಚಕ್ರ ಸಿಗುವಂತಹ ನಂಬರ್. ಈಗಲೇ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಈ ಸಂಚಿಕೆ ನೋಡಿದ ತಕ್ಷಣ ಮರಿಬೇಡಿ, ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆನ ಆರಂಭ ಮಾಡ್ತಾ ಇದ್ದೀನಿ.
ನೋಡಿ, ಉಪ್ಪಿನ ಎರಡು ಚಮತ್ಕಾರಿ ಉಪಾಯಗಳನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಒಂದೇನಪ್ಪಾ ಅಂತಂದ್ರೆ, ನಿಮಗೆ ಯಾವ್ದಾದ್ರೂ ಒಂದು ಕೆಲಸ ತುಂಬಾ ದಿವಸದಿಂದ ಕಾಡ್ತಾ ಇದೆ, ತುಂಬಾ ದಿವಸದಿಂದ ಕಾಡ್ತಾ ಇದೆ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ನಾನು ತುಂಬಾ ಪ್ರಯತ್ನ ಪಡ್ತಿದ್ದೀನಿ ಗುರುಗಳೇ, ಆಗ್ತಾ ಇಲ್ಲ, ಏನ್ ಮಾಡ್ಬೇಕು, ಆ ಕೆಲಸ ಹೇಗೆ ಜಯಿಸ್ಬೇಕು, ಸೈಟ್ ತಗೋಬೇಕು ಅಂತಿದ್ದೀನಿ, ಸೈಟ್ ಕೊಂಡ್ಕೊಳ್ಳಕ್ ಆಗ್ತಾ ಇಲ್ಲ, ಅಥವಾ ಸೈಟ್ ಕೊಂಡ್ಕೊಂಡಿದ್ದೀನಿ, ಮನೆ ಕಟ್ಟಕ್ ಆಗ್ತಾ ಇಲ್ಲ, ಅಥವಾ ಮನೇನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ, ಆದ್ರೆ ಮನೆ ಅರ್ಧಕ್ಕೆ ನಿಂತು ಬಿಟ್ಟಿದೆ, ಅಥವಾ ಯಾವುದೋ ಒಂದು ಸೈಟ್ ಮಾರಾಟಕ್ಕಿಟ್ಟಿದ್ದೀನಿ, ಜಮೀನು ಮಾರಾಟಕ್ಕಿಟ್ಟಿದ್ದೀನಿ, ಮಾರಾಟಕ್ಕಾಗ್ತಾ ಇಲ್ಲ, ಬರ್ತಾರೆ ಕಸ್ಟಮರ್ ನೋಡ್ತಾರೆ ಹೋಗ್ತಾರೆ, ಅಥವಾ ಯಾವುದೋ ಒಂದು ಬಿಲ್ಡಿಂಗ್ ಮಾರಾಟಕ್ಕಿಟ್ಟಿದ್ದೀನಿ, ಆಗ್ತಾ ಇಲ್ಲ ಗುರುಗಳೇ. ಹೀಗೆ ಯಾವ್ದಾದ್ರೂ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಅದನ್ನ ಕೈಗೂಡಿಸ್ಕೋಬೇಕು. ಚಿಟ್ಕೆ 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 ಹೊಡೆಯೋದ್ರಲ್ಲಿ ಕೈಗೂಡಿಸ್ಕೋಬೇಕು ಅಂತಂದ್ರೆ ವೀಕ್ಷಕರೇ, ನಿಮಗೆ ಬೇಕಾಗಿರುವಂತದ್ದು ಒಂದು ಗಾಜಿನ ಗ್ಲಾಸು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಗಾಜಿನ ಗ್ಲಾಸ್ ತಗೊಳ್ಳಿ. ಅದ್ರ ತುಂಬಾ ನೀವೇನ್ ಮಾಡ್ಬೇಕು, ಗಂಗಾಜಲ ಇದ್ರೆ ಗಂಗಾಜಲ ತುಂಬ್ಕೊಳ್ಳಿ, ಇಲ್ಲ ಅಂತಂದ್ರೆ ಸಾಮಾನ್ಯವಾಗಿ ಸಿಗುವಂತಹ ಮನೆಯಲ್ಲಿ ಶುದ್ಧವಾದ ಕುಡಿಯುವ ನೀರನ್ನ ತುಂಬ್ಕೊಳ್ಳಿ ವೀಕ್ಷಕರೇ. ಕುಡಿಯುವ ನೀರನ್ನ ತುಂಬಿಕೊಂಡು ಅದಕ್ಕೆ 2 ಚಮಚ ಹರಳುಪ್ಪು ಹಾಕಬೇಕು, ಕಲ್ಲುಪ್ಪು ಹಾಕಬೇಕು. ಆ ಕಲ್ಲುಪ್ಪನ್ನ ಹಾಕಿ ಆ ಗ್ಲಾಸಿನ ಮೇಲೆ ಕೆಂಪು ಬಟ್ಟೆಯಿಂದ ಕಟ್ಟಿ ಬಿಡಬೇಕು. ಅದನ್ನ ಕೆಂಪು ಬಟ್ಟೆಯಿಂದ ಕಟ್ಟಿ ನೀವು ಜಾಸ್ತಿ ಯಾವ ಹೊತ್ತು ಎಷ್ಟು ಹೊತ್ತು ರೂಮಲ್ಲಿ ಇರ್ತೀರಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತೀರಿ ಅಂದ್ರೆ ಒಂದು ರೂಮಲ್ಲಿ ಕೂತ್ಕೊಂಡು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಿ, ಅಥವಾ ಹಾಲಲ್ಲಿ ಕೂತ್ಕೊಂಡು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಿ. ಇಲ್ಲ ಗುರುಗಳೇ, ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ, ಮನೇಲಿ ಜಾಸ್ತಿ ಇರಲ್ಲ, ನಾವು ಬರ್ತೀವಿ, ಊಟ ಮಾಡ್ತೀವಿ, ಮಲಗ್ತೀವಿ ಅಂದ್ರೆ ಬೆಡ್ರೂಮ್. ಇಲ್ಲ ವರ್ಕ್ ಫ್ರಮ್ ಹೋಮ್ ಇರ್ತೀವಿ ಅಂತಂದ್ರೆ ಯಾವ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀರಿ ಇರ್ತೀರಿ ಅಂದ್ರೆ ಆ ಕೆಲಸ. ಅಥವಾ ಗೃಹಿಣಿಯರಂದ್ರೆ ನೀವು ದಿನದ ಬಹಳಷ್ಟು ಸಮಯವನ್ನ ಯಾವ ರೂಮಿನಲ್ಲಿ ಕಳೀತೀರಿ ಆ ರೂಮಿನಲ್ಲಿ. ನಿರ್ಧಾರ ನಿಮಗ್ ಬಿಡ್ತೀನಿ, ಯಾವ ರೂಮ್ನಲ್ಲಿ ಇಡಬೇಕು, ಇದೇ ರೂಮ್ನಲ್ಲಿ ಇಡಬೇಕು ಅನ್ನುವಂತಹ ಒಂದು ಒತ್ತಾಯ ಇಲ್ಲ. ಒಂದೇನು ನೀವು ಕೇರ್ ತಗೋಬೇಕು ಅಂದ್ರೆ, ದಿನದ ಬಹಳ ಸಮಯವನ್ನ ಯಾವ ರೂಮಿನಲ್ಲಿ ಕಳಿತೀರಿ ಆ ರೂಮಿನಲ್ಲಿ ಈ ಗಾಜಿನ ಲೋಟ ಇಡಬೇಕು. ಗಾಜಿನ ಲೋಟದ ಒಳಗಡೆ ಕುಡಿಯುವ ನೀರು ತುಂಬಬೇಕು. ನಿಮ್ಮ ಹತ್ರ ಗಂಗಾಜಲ ಇದ್ರೆ ಗಂಗಾಜಲ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಕುಡಿಯುವ ನೀರು ಹಾಕೊಳ್ಳಿ. ಅದಕ್ಕೆ 2 ಚಮಚ ಉಪ್ಪನ್ನ ಹಾಕಿ ಬೆರೆಸಿ ಅದರ ಮೇಲೆ ಕೆಂಪು ಬಟ್ಟೆಯನ್ನ ಒಂದು ದಾರದಿಂದ ಕಟ್ಟಿ ಕ್ಲೋಸ್ ಮಾಡಿ, ನೀವು ದಿನದ ಹೆಚ್ಚು ಸಮಯ ಕಳೆಯುವಂತಹ ರೂಮಲ್ಲಿ ಒಂದು ಮೂಲೆಯಲ್ಲಿ, ಯಾವ್ದಾದ್ರೂ ಮೂಲೆಯಲ್ಲಿ ಆ ಗ್ಲಾಸನ್ನ ಇಟ್ಟು ಬಿಡಿ. ಸೊ ನೀವು ದಿನದ ಬಹುಭಾಗವನ್ನ ಆ ರೂಮಲ್ಲಿ ಕಳೆಯೋದ್ರಿಂದ ನಿಮ್ಮ ಔರಾ ಏನು ನೆಗೆಟಿವ್, ಔರಾದಲ್ಲಿ ಏನಾದ್ರೂ ನೆಗೆಟಿವಿಟಿ ಇತ್ತು ಅಂದ್ರೆ, ಚಕ್ರದಲ್ಲಿ ಏನಾದ್ರೂ ನೆಗೆಟಿವಿಟಿ ಇತ್ತು ಅಂತಂದ್ರೆ, ನಿಮ್ಮ ಮೈ ಮನಸ್ಸಲ್ಲಿ ಏನಾದ್ರೂ ನೆಗೆಟಿವಿಟಿ ಇತ್ತು ಅಂತಂದ್ರೆ ಅದೇನ್ ಮಾಡುತ್ತೆ ಅಂದ್ರೆ ಈ ಗ್ಲಾಸ್ ಅಲ್ಲಿರುವಂತಹ ಉಪ್ಪಿನ ನೀರು ಎಳ್ಕೊಳ್ಳುತ್ತೆ.
ಅದೇ ರೀತಿ ಅದರ ಮೇಲೆ ಕಟ್ಟಿರುವಂತಹ ಕೆಂಪು ಬಣ್ಣದ ಬಟ್ಟೆ ಏನಿರುತ್ತೆ, ಕೆಂಪು ಮಂಗಳನಿಗೆ ಸೂಚಕ, ಅಗ್ರೆಸಿವ್ನೆಸ್, ಫೈರ್. ಅದೇನ್ ಮಾಡುತ್ತೆ ಅಂತಂದ್ರೆ ಆ ಒಂದು ನೆಗೆಟಿವಿಟಿ, ಆ ಒಂದು ಕೆಟ್ಟ ಒಂದು ಶಕ್ತಿ ಏನು ನಿಮ್ಮ ಏಳಿಗೆಗೆ ಅಡೆತಡೆಯಾಗಿದೆ, ಕೆಲಸಕ್ಕೆ ಅಡ್ಡಿ ಹಾಕ್ತಾ ಇದೆ, ಅದನ್ನ ದಮನ ಮಾಡುತ್ತೆ. ಒಂದು ವಾರ 10 ದಿವಸ ಆ ನೀರು ಹಂಗೆ ಇರಲಿ. ಆ ಕೆಂಪು ಬಟ್ಟೆ ಏನು ಗ್ಲಾಸಿನ ಮುಚ್ಚಳ ತರ ಮುಚ್ಚಿರ್ತೀರಿ, ಬಟ್ಟೆ ಕಟ್ಟಿರ್ತೀರಿ, ಅದು ಹಂಗೆ ಇರಲಿ. ಒಂದು ವಾರ 10 ದಿವಸ ಆದ್ಮೇಲೆ ಆ ಕೆಂಪು ಬಟ್ಟೆ ದಾರದಿಂದ ಕಟ್ಟಿದ್ದನ್ನ ತೆಗೆದು ಅದರ ಒಳಗಡೆ ಇರುವಂತಹ ನೀರನ್ನ ಸಿಂಕಿಗೆ ಹಾಕಿ ಫ್ಲಶ್ ಮಾಡಿ, ಗಾಜಿನ ಲೋಟವನ್ನ ತೊಳೆದು ಮತ್ತೆ ಹೊಸ ನೀರು, 2 ಚಮಚ ಉಪ್ಪು ಹಾಕಿ ಅದೇ ಕೆಂಪು ಬಟ್ಟೆಯನ್ನ ಒಗೆಯೋದ್ ಬೇಡ, ಅದನ್ನೇ ಅದಕ್ಕೆ ಕಟ್ಟಿಬಿಟ್ಟು ಮತ್ತೆ ನೀವು ಯಾವ ರೂಮಿನಲ್ಲಿ ಹೆಚ್ಚು ಸಮಯ ಕಳೀತೀರಿ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ. ಎವ್ರಿ 10 10 days 10 10 days ಆ ನೀರನ್ನ ಸಿಂಕಿಗೆ ಹಾಕೋದು, ಮತ್ತೆ ಅದನ್ನ ಇದನ್ನ ಯೂಸ್ ಮಾಡೋದು, ಆ ಥರ ಮಾಡ್ಕೊಂಡೋಗಿ. ಎಷ್ಟು ದಿವಸ ಮಾಡಬೇಕು? ಸರಿ ಸುಮಾರು ಒಂದು 6 ತಿಂಗಳು ಮಾಡಿ. ಅಲ್ಲಿವರೆಗೂ ಏನಾಗುತ್ತೆ ಅಂದ್ರೆ ವಿದಿನ್ 6 ಮಂತ್ ನಿಮಗೆ ಆ ಒಂದು ಯಾವ ಕೆಲಸ ಅಡೆತಡೆಗೆ ನಿಂತಿದೆ ಅದಕ್ಕೆ ಕಂಪ್ಲೀಟ್ ಚಾಲನೆ ಸಿಕ್ಕಿರುತ್ತೆ. ಚಾಲನೆ ಸಿಗೋದೇನು ಮುಗ್ದೇ ಹೋಗಿರುತ್ತೆ ಕೆಲಸ, ನಿಮ್ ಕೈಗೂಡಿರುತ್ತೆ. ನಿಮಗೆ ಯಾಕೋ ಜೀವನದಲ್ಲಿ ಚೆನ್ನಾಗಿ ಅನಿಸ್ತಾ ಇದೆ ಗುರುಗಳೇ, ಅದರಲ್ಲಿ ಏನು ಜಾಸ್ತಿ ಖರ್ಚೇನಿದೆ, ಒಂದು ಗಾಜಿನ ಲೋಟ ಒಂದ್ಸಲ ತಂದಿಟ್ಕೋತೀವಿ, ಮನೆಯಲ್ಲಿ ಕುಡಿಯೋ ನೀರು ಸಿಗುತ್ತೆ, 2 ಚಮಚ ಉಪ್ಪು ಸಿಗುತ್ತೆ, ಒಂದು ಕೆಂಪು ಬಟ್ಟೆ ಇದೆ, ದಾರದಿಂದ ಕಟ್ತೀವಿ, ನಾವು ಯಾವ ರೂಮಲ್ಲಿ ಜಾಸ್ತಿ ಸಮಯ ಕಳಿತೀವಿ ಅದರಲ್ಲಿ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ. 10 ದಿವಸ ಆದ್ಮೇಲೆ ಅದನ್ನ ನೀರು ಚೆಲ್ತೀವಿ, ಮತ್ತೆ ಹೊಸದಾಗಿ ರೆಡಿ ಮಾಡಿ ಇಡ್ತೀವಿ. ಹೀಗಂದ್ರೆ ನೀವು ಅದನ್ನ 6 ತಿಂಗಳೇನು 1 ವರ್ಷನೂ ಈ ರೆಮಿಡಿನ 10-10 ದಿವ್ಸಕ್ಕೆ ಒಂದ್ಸಲ ಚೇಂಜ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ, ಒಳ್ಳೇದಾಗತ್ತೆ. ಇದ್ರಲ್ಲಿ ನಾವು ಕಳ್ಕೊಳ್ಳೋದೇನಿದೆ, ನಮ್ಗೆ ಒಳ್ಳೇದಾಗತ್ತೆ ಅಲ್ವಾ? ಇದು ಒಂದನೆಯ ರೆಮಿಡಿ. ಯಾವ ಕೆಲಸ ಆಗ್ತಾ ಇಲ್ಲ ಅದನ್ನ ಪಟ್ ಅಂತ ಮಾಡ್ಕೊಳ್ಳೋದಕ್ಕೆ ಉಪ್ಪಿನ ಗಾಜಿನ ಲೋಟದ ಈ ಒಂದನೇ ಉಪಾಯ ಹೇಳಿದ್ದೀನಿ. ಇನ್ನ ವೀಕ್ಷಕರೇ, ಸುಮಾರು ಗೃಹಿಣಿಯರು ನಮ್ಮ ವೀಕ್ಷಕರು ಕೇಳ್ತಾ ಇರ್ತಾರೆ, ಗುರುಗಳೇ ನಮ್ಮ ಮನೆಯಲ್ಲಿ ಮಹಿಳೆಯರಿಗೆ ಒಬ್ಬರಾದ್ಮೇಲೆ ಒಬ್ಬರಿಗೆ ಆರೋಗ್ಯ ತಪ್ಪುತ್ತೆ, ಹೆಲ್ತ್ ಪ್ರಾಬ್ಲಮ್ ಬರ್ತಾ ಇದೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ನೇರ ಕಾರಣ ಏನಪ್ಪಾ ಅಂತಂದ್ರೆ ಒಂದು ವಾಸ್ತು. ವಾಸ್ತು ತೋರಿಸ್ಕೋಬೇಕು ಅಂತಂದ್ರೆ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ನಾನೇ ಖುದ್ದಾಗಿ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಮನೆಗೆ ಬಂದು ನಿಮ್ಮ ಮುಂದೆ ನಿಂತು ಎಲ್ಲಿ ವಾಸ್ತು ಅದು ನೆಗೆಟಿವ್ ದುಷ್ಪರಿಣಾಮ ಬೀರ್ತಾ ಇದೆ ಅಂತ ನಿಮ್ಮ ಕಣ್ ಮುಂದೆ ತೋರಿಸಿ, ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಅಲ್ಟ್ರೇಷನ್ ಬೇಡ, ಅದನ್ನ ಅಲ್ಲೇ ಸರಿ ಮಾಡಿ ಕೆಲವೊಂದು ನೋಡೋದಕ್ಕೆ ಸರಳ ಮತ್ತು ಸರಳ ಅನ್ಸಿದ್ರು ಕೂಡ ಎಫೆಕ್ಟಿವ್ ವಸ್ತುಗಳನ್ನ ಕೊಟ್ಟು ನೆಗೆಟಿವ್ ಎನರ್ಜಿ ಏನ್ ಬರ್ತಾ ಇದೆ ವಾಸ್ತುವಿನಿಂದ ಅದನ್ನ ಕಟ್ ಮಾಡಿ ಪಾಸಿಟಿವ್ ಮಾಡಿಸಿ ಬರ್ತೀನಿ. ನಿಮ್ಮ ಸ್ಕೂಲ್, ಕಾಲೇಜು, ಕಮರ್ಷಿಯಲ್ ಪ್ಲೇಸು, ಮನೆ, residential as well as commercial ಎರಡಕ್ಕೂ ವಾಸ್ತು ನೋಡೋದಕ್ಕೆ ಬರ್ತೀನಿ. ನಾನು ಕರ್ಸ್ಕೊಳ್ಳೋದಕ್ಕೆ ಡಿಸ್ಕ್ರಿಪ್ಷನ್ ನಂಬರಲ್ಲಿ ವಾಟ್ಸಪ್ ಮೆಸೇಜ್ ಮಾಡಿ, ನಮ್ಮ ತಂಡ ನಿಮ್ಮನ್ನ ನನ್ನ ಜೊತೆ ಕನೆಕ್ಟ್ ಮಾಡುತ್ತೆ, ವಾಸ್ತು ದಿನಾಂಕವನ್ನ ನಿಗದಿ ಮಾಡಿಕೊಡ್ತಾರೆ. ಇನ್ನ ವಾಸ್ತು ಸಮಸ್ಯೆಯ ಜೊತೆ ಜೊತೆಗೆ ಈ ಉಪ್ಪು ಅನ್ನೋದು ಕೂಡ ಒಂದು ನೆಗೆಟಿವ್ ಎನರ್ಜಿಯನ್ನ ಹೇಗೆ ಮನೆಗೆ ಬೀರುತ್ತೆ ಅನ್ನೋದನ್ನ ನೋಡೋಣ. ಉಪ್ಪು ಯಾವಾಗ್ಲೂ ಕೂಡ ಸ್ಟೀಲ್ ಡಬ್ಬದಲ್ಲಿ ಅಥವಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡಬಾರದು. ಯಾವ ಮನೆಯಲ್ಲಿ ನೋಡಿ, ಬರೆದಿಟ್ಕೊಳ್ಳಿ, ಬೇಕಾದ್ರೆ ಪರೀಕ್ಷೆ ಮಾಡ್ಕೊಳ್ಳಿ. ಯಾವ ಮನೆಯಲ್ಲಿ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡ್ತೀರಿ ಅಲ್ಲಿ ರಾಹು ದೋಷ, ಕೇತು ದೋಷ, ಶನಿ ದೋಷ ಹೆಚ್ಚಾಗತ್ತೆ. ಮೊದಲು ದಯಮಾಡಿ ನಾಳೆನೆ ಇದನ್ನ ಯಾರ್ಯಾರು ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟಿದ್ದೀರಿ, ಅಡುಗೆ ಮನೆಯಲ್ಲಿ ಸ್ಟೀಲ್ ಡಬ್ಬಿಯಲ್ಲಿ ಇಟ್ಟಿದ್ದೀರಿ, ಉಪ್ಪು ಶನಿ ರಾಹು ಕೇತು ಸಂಪರ್ಕ ಆಗ್ಬಿಡುತ್ತಲ್ಲಿ. ಮೂರು ಗ್ರಹಗಳ ಸಂಪರ್ಕ ಆದಾಗ ಮುಗೀತು. ಮನೆಯ ಸದಸ್ಯರು ಅದನ್ನೇನು ಆಹಾರ ಸೇವಿಸ್ತಾರೆ ಅವರ ದೇಹದ ಒಳಗಡೆ ಹೋಗುತ್ತೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ತೊಂದರೆಗಳು, ಅನಾರೋಗ್ಯ, ಜಗಳ, ವೈಮನಸ್ಸೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಉಪ್ಪನ್ನ ಯಾವಾಗ್ಲೂ ಯಾವಾಗ್ಲೂ ಗಾಜಿನ ಭರಣಿಯಲ್ಲೇ ಇಡಬೇಕು. ಗಾಜಿನ ಭರಣಿಯಲ್ಲಿ ಇಟ್ಟು ಅದರ ಒಳಗಡೆ ಎರಡು ಲವಂಗಗಳು, ಹೂವಿರುವ ಲವಂಗಗಳನ್ನ ಹಾಕೋದಕ್ಕೆ ಮರಿಬಾರ್ದು. ಯಾಕೆ ಅಂತಂದ್ರೆ ಉಪ್ಪು ಏನ್ ಮಾಡುತ್ತೆ, ಗಾಜಿನ ಭರಣಿಯಲ್ಲಿಟ್ಟಾಗ ಹಾಗೇ ಅದು ನೆಗೆಟಿವ್ ಅನ್ನ ಎಳ್ಕೊಂಡಿರುತ್ತೆ. ಮತ್ತೆ ಆ ಉಪ್ಪನ್ನ ನಾವು ನೇರವಾಗಿ ಸೇವಿಸಿದ್ರೆ ಅದು ನೆಗೆಟಿವ್ ಎನರ್ಜಿ ಜಾಸ್ತಿ ಮಾಡುತ್ತೆ. ಅದೇ ಅದರಲ್ಲಿ ಲವಂಗ ಇತ್ತು ಅಂತಂದ್ರೆ ಆ ಉಪ್ಪಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಎಳ್ಕೊಂಡಿದ್ದನ್ನ ಆ ಲವಂಗಗಳು ಎಳ್ಕೊಂಡಿರುತ್ತೆ. ಆ ಲವಂಗಗಳನ್ನ ಪ್ರತಿ 15 ದಿವಸ, ಹುಣ್ಣಿಮೆಗೊಂದ್ಸಲ, ಅಮಾವಾಸ್ಯೆಗೊಂದ್ಸಲ ಉಪ್ಪಿನ ಜಾಡಿಯಲ್ಲಿ, ಉಪ್ಪಿನ ಭರಣಿಯಲ್ಲಿ ಬಚ್ಚಿಟ್ಟಂತ ಎರಡು ಲವಂಗಗಳನ್ನ ಮನೆಯಿಂದ ದೂರ ಡಸ್ಟ್ಬಿನ್ನಿಗೋ ಅಥವಾ ಮರದ ಕೆಳಗೋ ಎಲ್ಲೋ ಬಿಸಾಕ್ಬೇಕು. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಎರಡೆರಡು ಲವಂಗಗಳನ್ನ ಉಪ್ಪಿನ ಜಾಡಿಯಲ್ಲಿ ಚೇಂಜ್ ಮಾಡ್ತಾನೇ ಇರಬೇಕು. ಯಾರು ಗಾಜಿನ ಭರಣಿಯಲ್ಲಿ ಇಟ್ಟಂತಹ ಉಪ್ಪನ್ನ ಸೇವನೆ ಮಾಡ್ತಾರೋ ಅವರಿಗೆ ಲಕ್ಷ್ಮೀ ಆಕರ್ಷಣೆ ಹಾಗೇ ಹರಿದು ಬರುತ್ತೆ. ಕೆಲಸಕ್ಕೆ ಕೊರತೆ ಇರೋದಿಲ್ಲ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಕೈ ತುಂಬಾ ಹಣ ಸಂಪಾದನೆ ಮಾಡ್ತಾರೆ, ಹಣ ನಿಮ್ಮತ್ತ ಮ್ಯಾಗ್ನೆಟ್ನಂತ ಹರಿದು ಬರುತ್ತೆ. ಹಾಗಾಗಿ ದಯಮಾಡಿ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸ್ಟೀಲ್ ಡಬ್ಬಿಯಲ್ಲಿ ಉಪ್ಪಿಡಬಾರ್ದು, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಉಪ್ಪಿಡಬಾರ್ದು, ರಾಹು ಕೇತು ದೋಷ ಬರುತ್ತೆ. ಹಾಗಾಗಿ ಗಾಜಿನ ಭರಣಿಯಲ್ಲೇ ಉಪ್ಪನ್ನಿಡಬೇಕು. ಗಾಜಿನ ಭರಣಿಯಲ್ಲಿ ಇಟ್ಟರೆ ಅದರ ಒಳಗಡೆ ಎರಡು ಲವಂಗ ಬಚ್ಚಿ ಇಡೋದಕ್ಕೆ ಮರಿಬೇಡಿ. ಇದು ನಿಮಗೆ ಭಯಂಕರ ಲಕ್ಷ್ಮಿಯ ಆಗಮನದ ದಾರಿಯನ್ನ ಕೊಡುತ್ತೆ. ಮನೆಯ ಸದಸ್ಯರ ಆರೋಗ್ಯಗಳು ವೃದ್ಧಿಯಾಗತ್ತೆ. ಅದೇ ರೀತಿ ನಿಮಗೆ ಕೆಲಸ ಕಾರ್ಯಕ್ಕೆ ಕೊರತೆ ಇರೋದಿಲ್ಲ, ಕೈ ತುಂಬಾ ಕೆಲಸ ಇರುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಎಲ್ಲವೂ ಕೂಡ ಒಳಿತಾಗುತ್ತೆ. ವೀಕ್ಷಕರೇ ನೋಡಿ, ಅತಿ ರಹಸ್ಯ ಎರಡು ಉಪಾಯಗಳನ್ನು ಹೇಳಿದ್ದೀನಿ. ಈ ಒಂದು ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲ ನಿಮ್ಮ ಸ್ನೇಹಿತರು, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆ ಹೇಳಿ, ಎಲ್ಲರೂ ತಪ್ಪು ಮಾಡೋದೇನಂದ್ರೆ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟಿರ್ತಾರೆ. ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟರೆ ರಾಹು ದೋಷ. ರಾಹು ದೋಷ ಹೆಂಗೆ? ಇಮ್ಮಿಡಿಯೇಟ್ಲಿ ಮನೆಯ ಪುರುಷರಿಗೆ ಕೆಲಸಕ್ಕೆ ಅದು ಏಟ್ ಕೊಡುತ್ತೆ. ಕೆಲಸ ಇದಕ್ಕಿದ್ದಂಗೆ ಹೊರಟು ಹೋಗೋದು, ಅಥವಾ ಕೆಲಸನೇ ಸಿಗೋದಿಲ್ಲ, ಇರೋ ಕೆಲಸದಲ್ಲಿ ಕಚೇರಿಯಲ್ಲಿ ಆಫೀಸಲ್ಲಿ ಕಿರಿಕಿರಿ, ಜಗಳ, ಬಾಸ್ ಜೊತೆಗೆ ವೈಮನಸ್ಯ, ಅಥವಾ ವ್ಯಾಪಾರ ಇದ್ರೆ ಒಂದ್ ದಿವಸ ಚೆನ್ನಾಗಿ ನಡೆಯುತ್ತೆ, 10 ದಿವಸ ಚೆನ್ನಾಗಿ ನಡೆಯಲ್ಲ.
ನೋಡಿ, ಮನೆಯಲ್ಲಿ ನಾವೇ ತಪ್ಪು ಮಾಡ್ಕೊಂಡಿರ್ತೀವಿ. ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಉಪ್ಪನ್ನು ಇಟ್ಟಿರ್ತೀವಿ, ಸ್ಟೀಲ್ ಡಬ್ಬಿಯಲ್ಲಿ ಉಪ್ಪನ್ನು ಇಟ್ಟಿರ್ತೀವಿ. ಮೊದಲು ಇದನ್ನ ಬದಲಾಯಿಸಿ ಗಾಜಿನ ಭರಣಿಯಲ್ಲಿ ಉಪ್ಪನ್ನು ಇಟ್ಕೊಳ್ಳಿ, ಅದರಲ್ಲಿ 2 ಲವಂಗ ಹಾಕೊಳ್ಳಿ. ಮತ್ತೆ ಇನ್ನೊಂದು, ನೀವು ಎಷ್ಟು ಜಾಸ್ತಿ ಹೊತ್ತು ಯಾವ ರೂಮಿನಲ್ಲಿ ಸಮಯವನ್ನ ಕಳಿತೀರಿ ಆ ರೂಮಿನಲ್ಲಿ ಒಂದು ಗಾಜಿನ ಲೋಟದಲ್ಲಿ ಉಪ್ಪು, ಅದರ ಮೇಲೆ ಕೆಂಪು ಬಟ್ಟೆಯನ್ನ ಸುತ್ತಿಡುವಂತಹ 2 ಉಪಾಯವನ್ನ ಹೇಳಿದ್ದೀನಿ. ಇದನ್ನ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಅರ್ಧಕ್ಕೆ ನಿಂತಂತ ಕೆಲಸ ಪಟ್ಟಂತ ಆಗ್ಲಿ, ಒಳ್ಳೇದಾಗ್ಲಿ. ನಿಮ್ಮ ಮನೆಯಲ್ಲಿ ಆರೋಗ್ಯ ಸ್ಥಿರವ, ಎಲ್ಲರಿಗೂ ಆರೋಗ್ಯ ಇರಲಿ, ಹಣ ಲಕ್ಷ್ಮೀ ಪ್ರಾಪ್ತಿಯಾಗ್ಲಿ ಅಂತ ಹೇಳಿ ನಾನು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಯಾಕೆಂದ್ರೆ ನಿಮ್ಮ ಅಡಿಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳನ್ನ ಸಿಗುತ್ತೆ. ಉಚಿತ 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 ಉಚಿತವಾಗಿ ರೆಮಿಡಿ ಹೇಳ್ಕೊಡ್ತೀನಿ. ಉಚಿತವಾಗಿ ನಿಮ್ಮ ಕೈಯಾರೆ ಮಾಡ್ಕೊಳ್ಳಿ, ಜೀವನದಲ್ಲಿ ಅಭಿವೃದ್ಧಿ ಹೊಂದಬಹುದು ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು ನೋಡ್ಬೇಕು ನಾವು. ಕಷ್ಟವನ್ನ ಸಾಸಿವೆ ದೊಡ್ಡದಾಗಿ ಅಲ್ಲ, ಕಷ್ಟ ಬಂದಿದೆ ತಲೆ ಮೇಲೆ ಆಕಾಶವೇ ಬಿದ್ದಿದೆ ಅನ್ನೋ ತರ ಮಾಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ, ಗೆಲುವು ನಿಮ್ಮದೇ ಆಗುತ್ತೆ ವೀಕ್ಷಕರೇ. ಮನುಷ್ಯರು ಗೆಲ್ಲಬೇಕೇ ಹೊರತಾಗಿ ಕಷ್ಟ ಗೆಲ್ಲಬಾರ್ದು. ಕಷ್ಟವನ್ನ ಸೋಲಿಸ್ಬೇಕು, ನಾವು ಗೆಲ್ಲಬೇಕು, ಗೆಲುವು ನಿಮ್ಮದಾಗುತ್ತೆ. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ ಅಂತ ಕೇಳ್ತಾ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ ಮತ್ತೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.